ಏನಂತ ಇವ್ರ ಬಗ್ಗೆ ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಇವ್ರ ಮಕ್ಕಳನ್ನ ಕ್ಯಾಚ್ ಮಾಡ್ತಾನೆ. ಅವರೆಲ್ಲ ಮಜಾ ಮಾಡ್ತಿರ್ತಾರೆ, ಕಾರ್ ತಗೊಂಡು ಹೆಂಡತಿ ಮಕ್ಕಳ ಜೊತೆಗೆ ಹೋಗೋದು, ಪಿಜ್ಜಾ ಬರ್ಗರ್ ಅಂತ ಅದು ಇದಂತ ಹೋಟ್ಲ್ಗಳಾಗ ಅಡ್ಡಾಡೋದು, ಹಿಂಗೆಲ್ಲ ಮಾಡ್ತಿರ್ತಾರೆ. ಅವರೆಲ್ಲರನ್ನೂ ಒಂದು ಕಡೆಗೆ ಸೇರಿಸ್ತಾನೆ. ಸೇರಿಸಿ ಅವ್ರಿಗೆ ಒಂದೊಂದು ನಿಂಬೆಹಣ್ಣು ಕೊಟ್ಟಿರ್ತಾನೆ ಕೈಯಾಗ. ಇದು ನಿಂಬೆಹಣ್ಣು ಯಾಕೆ ಕೊಟ್ಟಿರಿ ಅಂತ ಹೇಳಿ, ಅಲ್ಲ ನೀವು ನೋಡಿದ್ರೆ ನಿಮ್ಮ ತಂದೆ ತಾಯಿನ ವೃದ್ಧಾಶ್ರಮಗಳಿಗೆ ಅನಾಥಾಶ್ರಮಗಳಿಗೆ ತಳ್ಳಿ ನೀವು ಮಜಾ ಮಾಡಕತ್ತೀರಲ್ಲ ಅಂತ ಅವನು ಮಂತ್ರಿ ಅಂತಾನೆ. ಅಂದಾಗ ಹೌದು, ನಾವೇನು ಪುಕ್ಷಟೆ ಮಾಡಕತ್ತೀವಿ, ಒಂದು ತಿಂಗಳು 10,000 ರೂಪಾಯಿ ಕೊಡ್ತೀವಿ, ಬೇಕಾದ್ರೆ ಇನ್ನೊಂದು 5,000 ಹೋಗಿದ್ದೀವಿ ಅಂತಂತ ಅನ್ನೋದು. ಹೌದಾ ಅಂತ ಈ ನಿಂಬೆಹಣ್ಣು ಹೌದು, ನಾನು ನೀವು ಸ್ವಲ್ಪ ಕಮಿಟ್ಮೆಂಟ್ ಆಗ್ಬಿಟ್ರೆ ನಿಮ್ಗೊಂದು ಥಿಯೇಟರ್ ಕೊಡ್ತೀವಿ ಅಂತಾರೆ ಅವ್ರು ಆ ಮಂತ್ರಿಗೆ. ಹೌದಾ ನಂಗಾರ ಇದು ನಿಂಬೆಹಣ್ಣು ಯಾಕೆ ಕೊಟ್ಟಿರಿ ಅಂತ ಕೇಳ್ತಾನೆ ಅವ್ನು. ಇದಕ್ಕೊಂದು ಒಂದು ಆಟ ಆಡ್ಬೇಕು ನಿಮ್ಮ ಜೊತೆಗೆ, ಫುಲ್ ಎಂಜಾಯ್ ಮಾಡಿಬಿಡಮ್ರಿ ಅಂತ. ಅಂದ್ಗಟ್ಟೆ ಏನಂದ್ರೆ ನೀವೆಲ್ಲರೂ ತಲೆ ಮೇಲೆ ಇಟ್ಕೋಬೇಕು ಈ ನಿಂಬೆಹಣ್ಣು ಅಂತ. ಅಂದ್ ತಲೆ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಚಿ ಅಂದ್ರೆ ಕಣ್ಣು ತೆಗೆದಡಿಗೆ ಅವನ್ನೆಲ್ಲ ದೊಡ್ಡ ದೊಡ್ಡ ಬಂದೂಕ ಪಿಸ್ತೂಲ್ಗಳು ಇಟ್ಕೊಂಡ್ಬಿಟ್ಟಿರ್ತಾನೆ ನಿಮ್ಗೆ ಹೊಡಿದ್ನೆ ಅಂತ. ಅವನಿಗೆಲ್ಲ ಕಾಲು ಬಿಡ್ತಾರೆ ಬಂದು. ಇದು ಸಿನಿಮಾದ ನಿನ್ನೆ ನೋಡಿದ್ದಪ್ಪ, ನಿನ್ನೆ ಭಾಳ ಅಪ್ಡೇಟ್ ಮಾಡಿದ್ದೆ. ಅದು ನಮ್ಮ ಸಂಕಲ್ಪ ಅಂತ ಹೇಳಿನೇ ಜನತೆಗೆ ತೋರಿಸಿದ್ವಿ. ಅಂದಾಗ ಅವರೆಲ್ಲರೂ ಬಂದು, ಏ ಇಲ್ಲ ನಾವು ನಮ್ಮ ತಂದೆ ತಾಯಿನ ಚಲೋ ನೋಡ್ತೀವಿ. ಒಬ್ಬನಾದ್ರಾಗ ಏನಂದಿರ್ತಾನ, ನಮ್ಮಮ್ಮಗ ತಿಂಗ್ಳಿಗೆ 2 ಸಲ ಫೋನ್ ಮಾಡ್ತೀನಿ, ತಿಂಗ್ಳು 10,000 ರೂಪಾಯಿ ಕೊಡ್ತೀನಿ, ಮಾತಾಡ್ತೀನಿ, ಆಶ್ರಮದಾಗ ಚಲೋ ಜಾಳ, ಅದ್ಯಾಕೆ ನಿನಗೆ ಬೇಕಂತ ಮಂತ್ರಿ ಕೇಳಿರ್ತಾನೆ. ಅವಾಗ ಅವ್ರು ಏನು ಮಾಡ್ತಾರೆ, ಎಲ್ಲೆಲ್ಲಿ ಆಶ್ರಮದೊಳಗೆ ಬಿಟ್ಟಾರ ಆ ಆಶ್ರಮಕ್ಕೆ ಹೋಗಿ ಅವ್ರ ತಂದೆ ತಾಯಿಗಳನ್ನ ಕೈ ಮುಗಿದು ಕಾಲು ಮುಗಿದು ಕರ್ಕೊಂಬರ್ತಾರೆ. ಇವತ್ತು ನಮ್ಮ ಸಂಕಲ್ಪಗಳು ಕೂಡ ಇದೆ ಅಪ್ಪಾಜಿ. ಇವತ್ತು ಈ ಕಾರುಣ್ಯ ಕುಟುಂಬ ಹುಟ್ಟಲಿಕ್ಕೆ ಮೂಲ ಕಾರಣರು ಎಲ್ಲ ದಾನಿಗಳೇನೆ, ತಮ್ಮೆಲ್ಲರ ಆಶೀರ್ವಾದ. ಇವತ್ತು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡ್ತಾ ಇದ್ವಿ. ಇವತ್ತೆಲ್ಲ ನೋಡಿದಿರಿ, ಇದು ನೀವೇ ವಾರಸ್ದಾರ ಇದಕ್ಕೆ. ಇದು ನಾವೊಬ್ಬ ಸೇವಾ ಇಲ್ಲಿ ಕರ್ತವ್ಯದಾರಿಗಳು ಅಷ್ಟೇ, ಸೇವೆ ಕೂಡ ಅಲ್ಲ ಇದು. ಯಾಕಂದ್ರೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ಈ ಉಟ್ಕೊಂಡಿರೋಂಥ ಬಟ್ಟೆ ಕೂಡ ಇವರೆಲ್ಲರೂ ಕೊಟ್ಟು ಭಿಕ್ಷೆ. ಇದ್ರ ಜೊತೆಗೆ ಸುಮಾರು ಒಂದು 5-6 ಜನ ಸೇವಾಕರ್ತರನ್ನ ಇಟ್ಕೊಂಡಿದ್ವಿ. ಅದರಲ್ಲಿ ಬಂದಿರುವಂಥದ್ದನ್ನು ಅವರ ಕುಟುಂಬಕ್ಕೂ ಕೂಡ, ಅವರು ಕೂಡ ಒಂದು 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 ಹೆಸರಿರಲಿ, ಅವರು ಕೂಡ ಒಂದು ಅವರಿಗೂ ಮನಸ್ಸು. ಇವತ್ತು ಸುಮಾರು 7-8 ವರ್ಷ ಈ ಸಂಸ್ಥೆ ಹುಟ್ಟಿದಾಗ್ಲಿಂದನೂ ಕೂಡ ಇಲ್ಲಿ ಸೇವಾಕರ್ತರು ಅಪ್ಪಾಜಿಯವರಿಗೆಲ್ಲ ಗೊತ್ತಿದೆ. ಅಂತ ನಿಟ್ಟಿನಲ್ಲಿ ಭಾಳ ಖುಷಿ ಆಯಿತು. ಆಮೇಲೆ ಅಮ್ಮವರು ಎಬ್ಸೂರ್ ಅಂತ ಹೇಳಿದ್ರು. ಎಬ್ಸೂರ್ ಅಂದಾಗ ಈ ಸಂಸ್ಥೆ ಹುಟ್ಟಾಕಿದಾಗ ಕೂಡ ಎಬ್ಸೂರಲ್ಲಿ ಕೂಡ ನಾನು ಮನೆ ಮನೆಗೆ ಜೋಳಿಗೆ ಹಾಕಿದ್ದೆ. ಅಲ್ಲೆಲ್ಲ ಯಮನೂರಿಂದ ಅಲ್ಲೆಲ್ಲ ಹಳ್ಳಿಗಳಿಗೆ ಹುಬ್ಳಿಗೆ ಹೋಗ್ಬೇಕಾದ್ರೆ ಪ್ರತಿಯೊಂದು ಹಳ್ಳಿ ಕುಸ್ಗಲ್ ಪಸ್ಗಲ್ ಎಲ್ಲ ಮನೆ ಮನೆಗೆ ಹೋಗಿದ್ದೀನಿ. ಅವತ್ತು ಹೆಸರು ಕೊಟ್ಟಾರ ನನಗೆ, ಒಂದೊಂದು 10 ರೂಪಾಯಿ ಕೊಟ್ಟಾರ, 5 ರೂಪಾಯಿ ಕೊಟ್ಟಾರ, 1 ರೂಪಾಯಿ ಕೊಟ್ಟಾರ. ಇವತ್ತು ಪ್ರತಿಯೊಬ್ಬರು ಕೂಡ ಇಡೀ ರಾಜ್ಯಾದ್ಯಂತ ನಮ್ಮ ಕಲ್ಯಾಣ ಕರ್ನಾಟಕ ಅಲ್ಲದೆ ಈ ಮುಂಬೈ ಕರ್ನಾಟಕ ಭಾಗದಲ್ಲೂ ಕೂಡ ಆವತ್ತಿನ ದಿನ ಜೋಳಿಗೆ ಹಾಕಿದ್ವಿ. ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಈ ಕಾರುಣ್ಯ ಕುಟುಂಬ ಇವತ್ತು ಇಲ್ಲಿಯ ಮಟ್ಟಿಗೆ ಬಂದಿದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಭಾಳ ಸಂತೋಷ ಆಗ್ತದೆ. ನಮ್ಮ ಜೀವನ ಪಾವನ ಆಯಿತು. ತಾವೆಲ್ಲರೂ ಕೂಡ ಈ ಕಾರುಣ್ಯ ಕುಟುಂಬವನ್ನು ಕಾಪಾಡುವಂಥ ಕಾರುಣ್ಯ ಮೂರ್ತಿಗಳು ಯಾವಾಗಲೂ ಕೂಡ ನಿಮ್ಮ ಆಶೀರ್ವಾದ ಸದಾಕಾಲ ಇಲ್ಲಿರುವ ಎಲ್ಲ ಜೀವಿಗಳ ಮೇಲೆ ಇರಲಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರ ಪಾದಗಳಿಗೆ ಹಣೆ ಮಣಿದು ನನ್ನ ಒಂದು ವೈಯಕ್ತಿಕ ವಿಚಾರಗಳಿಗೆ.